Hey guys, welcome back to new vlog. ಇವತ್ತು ಸಂಡೇ ಆಗಿರೋದ್ರಿಂದ ಗೊತ್ತಲ್ಲ, ಇವತ್ತು ಸಂಡೇ ತಪ್ಪು ಏನಾದ್ರು ರಜೆ ಏನಾದ್ರು ಇದ್ರೆ ನಮ್ಮಪ್ಪ ಏನಾದ್ರು ಕೆಲಸ ಏನಾದ್ರು ಹುಡುಕ್ತಾನೆ ಇರ್ತಾರೆ ಗೈಸ್. ಹಂಗೆ ಇವತ್ತು ಒಂದು ಕೆಲಸ ಹುಡ್ಕೋರೆ. ಏನು ಅಂದ್ರೆ ಶೀಟ್ ಮೇಲೆ ಸ್ವಲ್ಪ ಒಂದು ಟಾರ್ ಶೀಟ್ ಹಾಕ್ಬೇಕಿತ್ತು, ನೀರ್ ಸೋರುತ್ತೆ ಅಂತ ಟಾರ್ ಶೀಟ್ ಹಾಕೋಣ ಅಂತ ಬೇರೆ ಹೇಳ್ತಿದ್ರು. ಈಗ ಆಲ್ರೆಡಿ ಈಗ ನಮ್ಮಪ್ಪ ಅಲ್ಲಿ ಮೇಲೆ ಹೋಗಿದ್ದಾರೆ, ಅಂದ್ರೆ ಅಲ್ಲಿ ಶೆಡ್ ಮೇಲೆ ಆ ಶೀಟ್ ಮೇಲೆ ಆಲ್ರೆಡಿ ಹೋಗಿ ಕೆಲಸ ಮಾಡ್ತಿದ್ದಾರೆ ಗೈಸ್. ಬನ್ನಿ ನಾನು ಹೋಗಿ ಹೆಲ್ಪ್ ಮಾಡೋಣ. ಬರ್ಲಾ ಪಾಪ ಅಲ್ಲಿಗೆ?
ಇಲ್ಲಿಗ
ಹಾ, ಶೀಟ್ ಎಲ್ಲ ಐತೆ. ಓ, ಬರೀ ಗಮ್ ಹಾಕೋದಲ್ವಾ?
ಆಮೇಲೆ ಸೀಟ್ ತಗೊಬರೋಣ.
ಹಾ ಹಾ ಗೈಸ್, ನಮ್ಮಪ್ಪ ಈಗ ಏನು ಹೇಳ್ತವ್ರೆ ಅಂದ್ರೆ ಫಸ್ಟ್ ಅಲ್ಲಿಗೆಲ್ಲ ಗಮ್ ಹಾಕ್ಬಿಟ್ಟೆ ಅಲ್ಲಿ ಬಾರ್ಡ್ರಿಗೆ, ಆಮೇಲೆ ಮತ್ತೆ ಈ ಈ ಥರದ ಶೀಟ್ ಮತ್ತೆ ತಗೊಬರ್ಬೇಕಂತೆ. ತಗೊಂಡ್ ಬಂದು ಈ ಶೀಟ್ ಮೇಲೆ ಇನ್ನೊಂದು ಶೀಟ್ ಹಾಕಿ ಆಮೇಲೆ ಲಾಸ್ಟಿಗೆ ಟಾರ್ ಶೀಟ್ ಹಾಕೋದು. ಆ ಥರ ಅಲ್ಲಿ ಆ ಸಿಲ್ವರ್ ಕಲರ್ ಇದೆಯಲ್ಲ ಆ ಟೈಪ್.
ಹತ್ತೊಂಬತ್ತುವರೆ ಹತ್ತೊಂಬತ್ತುವರೆ ಅಡಿದು ಮಗನೇ,
ಹತ್ತೊಂಬತ್ತುವರೆ ಅಡಿದು ಮೂರು.
ಇದೊಂದು ಮೂರು ತಂದ್ರೆ ಸಾಕು.
ಇವಾಗ ಸ್ವಲ್ಪ ನೆರಳೈತ್ ಪಾಪ, ಆಮೇಲೆ ಬಿಸಿಲು, ಆಮೇಲೆ ಹಿಂಸೆ ಆಯ್ತದೆ. ಗೈಸ್, ನಮ್ಮಮ್ಮ ಬೆಳಗ್ಗೆ ಹೊತ್ತು ತಿಂಡಿ ಕೊಡೋ ಬದಲು ಪಪಾಯ ಕೊಡ್ತವ್ರೆ.
ತಿಂಡಿನೇ ಮಾಡ್ತಿದ್ದೀನಿ ತಡಿ.
ಗೈಸ್, ಆಕ್ಚುಲಿ ಈ ಫ್ರೂಟ್ಸ್ ಎಲ್ಲ ಖಾಲಿ ಹೊಟ್ಟೆಗೆ ಎಷ್ಟು ತಿಂತೀವಿ ಅಷ್ಟು ಒಳ್ಳೇದು ಗೈಸ್. ಪಪ್ಪಂಗೆ ಆಮೇಲೆ ಕೊಡ್ತೀಯಾ?
ಅಲ್ಲಿದೆ ಅಡುಗೆ ಮನೆ ಬೇಕಾದ್ರೆ ಕೊಡು.
ಗೈಸ್, ಪಪ್ಪಾಯ ಎಷ್ಟು ಸಕ್ಕತ್ತಾಗೈತೆ ಗೊತ್ತಾ ಗೈಸ್, ಫುಲ್ ಸ್ವೀಟು. ಚಾರ್ಲಿಗೆ ಹಾಕ್ತಾ ಪಪ್ಪಾಯ? ಹಾಕ್ಬಾರ್ದಿತ್ತು.
ಹಾಕ್ಬಾರ್ದಾಯ್ತು, ನಾಲ್ಕು ಹಾಕ್ದೆ.
ಹೌದಾ, ಬಿಡು. ಗೈಸ್, ಟಿಫನ್ ರೆಡಿ ಆಗೈತೆ. ರೊಟ್ಟಿ ಮಾಡೋರೆ, ರೊಟ್ಟಿಗೆ ಚಟ್ನಿ ಮಾಡೋರೆ, ಆದ್ರೆ ಬರೀ ಒಂದು ಬೌಲ್ ಅಷ್ಟು ಮಾಡೋರೆ. ಅದಕ್ಕೆ ಕೇಳ್ದೆ ಇದೇ ನಮ್ಮ ಇಷ್ಟೇ ಮಾಡಿದ್ಯಾ ಅಂತ. ಅದಕ್ಕೆ ನಮ್ಮಮ್ಮ ಅವ್ರೇನೋ ಮೊಸರಲ್ಲಿ ತಿಂತಾರಂತೆ, ಚಟ್ನಿ ಇಷ್ಟ ಆಗತ್ತೆ. ನಮಗೆ ಚಟ್ನಿ ಮಾಡ್ಕೊಟ್ಟು ಅವ್ರಿಗೆ ಚಟ್ನಿ ತಿನ್ನಲ್ವಂತೆ.
ಚಟ್ನಿ ಇಷ್ಟ ಆಗುತ್ತೆ, ಖಾರ ಮಾಡಿದ್ದೀನಿ. ನೀವು ಖಾರ ಖಾರ ಅಂತೀರಲ್ಲ ಅಂತ.
ಗೈಸ್, ಇವಾಗ ನಮ್ಮ ಚಾರ್ಲಿಗೆ ಒಂದು ಎಳ್ನೀರು ಹೊಡೆದ್ಬಿಟ್ಟು ಹಾಕೋಣ. ಗೈಸ್, ಎಳ್ನೀರು ಮಾತ್ರ ಸಕ್ಕತ್ತಾಗಿತ್ತು ಇವರು. ಈ ಬಿಸಿಲಿಗೂ ಹೊತ್ಕು ಎಳ್ನೀರ್ಗೂ ಮಸ್ತು. ಗೈಸ್, ನೆನ್ನೆ ಹಂಗೆ ಇದು ಸರ್ವಿಸ್ ಮಾಡಿಸ್ಕೊಂಡು ಬಂದ್ನಲ್ಲ, ಸರ್ವಿಸ್ ಮಾಡಿಸ್ಕೊಂಡು ಬಂದಾದ್ಮೇಲಿಂದ ಇಲ್ಲಿ ಓಡೋಮೀಟ್ರಲ್ಲಿ ಸರ್ವಿಸ್ ಡ್ಯೂ ಇದೆ ಅಂತ ಇನ್ನೂ ತೋರಿಸ್ತಾನೆ ಇದೆ, ಬಟ್ ಅದು ಹೋಗಿಲ್ಲ. ಇವಾಗ ಆ್ಯಕ್ಚುಲಿ ಈಗ ಕುತ್ಕೊಂಡು ಈಗ ಯೂಟ್ಯೂಬಲ್ಲಿ ನೋಡಿದೆ ಅದ್ರದ್ದು ಏನು ಹೆಂಗೆ ಸರಿ ಮಾಡೋದು ಅಂತ. ಇವಾಗ ಗೊತ್ತಾಯ್ತು, ಒಂದ್ಸಲ ಟ್ರೈ ಮಾಡೋಣ ಗೈಸ್. ನೋಡಿ, ಇಲ್ಲಿ ಸರ್ವಿಸ್ ಓವರ್ ಡ್ಯೂ ಅಂತ ಇದೆ. ಏನಿಲ್ಲ, ಇಗ್ನಿಷನ್ ಇದನ್ನ ಒಂದ್ಸಲ ಆನ್ ಮಾಡಿ ಇವಾಗ ಸಿಕ್ಸ್ತ್ ಗೇರಿಗೆ ಹಾಕ್ಬೇಕು. ಫಸ್ಟ್ ಇದನ್ನ ಲೆಫ್ಟ್ ಸೈಡ್ ಮೂವ್ ಮಾಡಿ ಅಲ್ಲಿ ಸರ್ವಿಸಿಗೆ ತಗೊಂಡು ಬರ್ಬೇಕೀಗ. ಹಾಂ, ಸರ್ವಿಸ್ ಡ್ಯೂ. ಇವಾಗ ಸಿಕ್ಸ್ತ್ ಗೇರಿಗೆ ಹಾಕ್ಬೇಕಂತೆ ಗೈಸ್. ಸಿಕ್ಸ್ ಗೇರ್ ಆಯಿತು. ಈಗ ಒಂದು ತ್ರೀ ಫೋರ್ ಸೆಕೆಂಡು ಇದನ್ನು ಲೆಫ್ಟ್ ಸೈಡನ್ನ ಹಂಗೆ ಇಟ್ಕೋಬೇಕಂತೆ, ಲೆಫ್ಟ್ ಸೈಡ್ ಮೂವ್ ಮಾಡಿ.
ಆಯ್ತಲ್ಲ ಗೈಸ್, ಸರ್ವಿಸ್ ಡ್ಯೂ ಇನ್ ನೋಡಿ, ಇಷ್ಟೇ ಸಿಂಪಲ್, ಮುಗೀತ್. ಕೇಳ್ಕತ್ತ ನಾಟಕ ಬಂದ್. ಇವಾಗ ಗಾಡಿನ ಆಫ್ ಮಾಡಿ ನಾವು ಕೀನ ಆಫ್ ಮಾಡೋಣ. ಓ ನೋಡಿ ಇಲ್ಲಿ ಗೇರಿಗೆ ನ್ಯೂಟ್ರಲ್ಗೆ ಹಾಕ್ಬಿಡೋಣ. ಗೈಸ್, ತಟ್ಟಂತ ಹೋಗಿ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತಗೊಂಡ್ಬಿಟ್ಟು ಬಂದು ನಮ್ಮ ಮನೆಗೆ. ಈಗ ನಮ್ಮಮ್ಮ ಇದನ್ನ ಟೇಸ್ಟ್ ಮಾಡು ಅಂತ ಬೇರೆ ಕೊಡ್ತಾರಪ್ಪ.
ಉಪ್ಪು ನೋಡುವಂತ, ಟೇಸ್ಟ್ ಮಾಡುವಂತ.
ಅಮ್ಮ ನಂಗೆ ಅಷ್ಟು ಗೊತ್ತಾಗಲ್ಲ ಕಣಮ್ಮ, ನನಗಿಂತ ಪಪ್ಪನೇ ಚೆನ್ನಾಗಿ ಹೇಳುತ್ತೆ. ನಾವು ಅಪ್ಪಂಗೆ ಕೊಡೋದು ಬಿಟ್ಟು ನನಗಷ್ಟು ಗೊತ್ತೇ ಆಗಲ್ಲ ಉಪ್ಪಾಗಿದೆಯಾ ಸಪ್ಪೆ ಆಗಿದೆಯಾ ಅಂತ.
ಸ್ವಲ್ಪ ಸಣ್ಣ
ಹ್ಞೂ ಕರೆಕ್ಟಾಗೈತೆ,
ಇದು ಸಪ್ಪೆ ಅನಿಸುತ್ತೆ,
ಸ್ವಲ್ಪ ಹಂಗೆ ಅನಿಸ್ತೈತೆ ನಂಗೂ.
ಉಪ್ಪು ಕಡಿಮೆ ಹಾಕಿದ್ದೆ ಅದಕ್ಕೆ.
ಹ್ಞೂ ಊಟ ಮಾಡ್ಬೇಕಾದ್ರೆ ಉಪ್ಪಾಕಂದ್ರೆ ಆಯ್ತಲ್ಲ ಬಿಡು. ತಣ್ಣಗೆ ಆದ್ಮೇಲಮ್ಮ ಸಾಂಬಾರು ಉಪ್ಪಾಗ್ತೈತಲ್ಲಮ್ಮ.
ಹೌದಾ?
ನಿಜವಲ್ವೇ ಗೈಸ್, ನಮ್ಮಮ್ಮ ಊಟ ಕೊಟ್ಟವ್ರೆ ಗೈಸ್, ಬನ್ನಿ ಊಟ ಆದ್ರೂ ಮಾಡೋಣ. ಗೈಸ್ ಊಟ ಎಲ್ಲ ಆಯ್ತು ಗೈಸ್. ಇವಾಗ ನಾನು ನಮ್ಮಪ್ಪ ಅಮ್ಮ ಈಗ ಮೂರ್ ಜನನು ಈಗ ಹಾಸ್ಪಿಟಲ್ಗೆ ಈಗ ಹೋಗ್ತಿದೀವಿ. ಏನಕ್ಕೆ ಅಂದ್ರೆ ನಮ್ಮ ಒಬ್ರು ರಿಲೇಟಿವ್ಸ್ ಒಬ್ರು ಅಡ್ಮಿಟ್ ಆಗೋರ, ಸೊ ಅದಕ್ಕೆ ಅವರು ನಂಗೆ ನೋಡ್ಕೊಂಡು ಬರೋಣ ಅಂತ. ಸೊ ಈಗ ನಾನು ಮತ್ತೆ ನಮ್ಮಮ್ಮ ಸ್ಕೂಟಿಲಿ ಬರ್ತೀವಿ, ನಮ್ಮಪ್ಪ ಸೀಟ್ ಹಂಡ್ರೆಡಲ್ಲಿ ಬರ್ತಾರೆ.
ಯಾರು ಹಾಕನೇ ಇಲ್ಲ.
ಏನು ಪ್ರದೆ
ಹೇಳಿ.
ಚೆನ್ನಾಗಿದೆಯಮ್ಮ?
ಹಾಂ, ಚೆನ್ನಾಗಿದೆ.
ಇದೇನು ಕೂರಕ
ಕೂತ್ಕೊಳ್ಳಪ್ಪ, ಕೂರ್.
ಯಾಕೆ ಪ್ರದೆ ಗೊತ್ತಾಗಿಲ್ಲ ನಿಂಗೆ?
ಇಲ್ಲ, ಅಂಗಡಿ ಇದ್ದೆ ಇದ್ದಕ್ಕಿದ್ದ ತಲೆ ಸುತ್ತ ಬಂತು ಅಷ್ಟೇ.
ಹಾಂ,
ಇಡೀ ತಲೆನೋವು ಅಂತ ಮಲ್ಕೊಳ್ಳೋದಲ್ಲ ಮನೆ, ನೀನು ಹಂಗೆ ಕೆಲಸ ಮಾಡ್ತಾರೆ ಕೆಲಸ ಮಾಡಬೇಡ ಅಂತ ಹೇಳೋದು.
ಹ್ಞೂ ಕಮ್ಮಿ ಮಾಡು ಸ್ವಲ್ಪ, ಬದುಕಿರೋ ತನಕ ದುಡಿಬೋದು, ಅದನ್ನ ನಿಧಾನಕ್ಕೆ ದುಡ್ಕೊಂಡು ಹೋಗೋದಷ್ಟೇ. ಮತ್ತು ನಿಮ್ಗೆ ಕೆಲಸ ಹೆವಿ ಬೇಕ್ರಿ ಕೆಲಸ.
ಬೇಕಿತ್ತೆ ಸವಿ.
ಹಾಂ,
ಎಷ್ಟು ಗಂಟೆಗೆ ಹೇಳ್ತೀಯಪ್ಪ?
ನಾನು ಏಳುವರೆಗೆ ಎದ್ದೇಳೋದು. ಅದು ಏನೇ ಮಾಡಿ ನನ್ನ ಕೈಲಿ ಆಗಲ್ಲ. ಏಳು ಗಂಟೆ ಏಳುವರೆ ಮಾತ್ರ. ರಾತ್ರಿ ಎಷ್ಟೊತ್ತಂಗೆ ಕೆಲಸ ಮಾಡ್ತೀನಿ, ಅದು ಬೇಗ ಅಷ್ಟೊತ್ತಿಗೆ ಎದ್ದೇಳೋಕ್ಕಾಗಲ್ಲ. ಏಳು ಗಂಟೆ ಏಳುವರೆ.
ಮಲಗೋದು ಎಷ್ಟು ಗಂಟೆಗೆ ರಾತ್ರಿ?
ರಾತ್ರಿ ಎಷ್ಟೊತ್ತಿಗೆ ಮಲಗ್ತೀಯ? ಹನ್ನೊಂದುವರೆ ಆಗ್ಬೋದು.
ಇಲ್ಲ, ಇವ್ನು ಡ್ಯೂಟಿ ಕೊಟ್ಬಿಡ್ತೀನಿ, ಆ ಐದು ಗಂಟೆ ಬಂದ್ಬಿಡ್ತೀನಿ, ಬಂದು ಮಲ್ಕೊತೀನಿ.
ಹ್ಞೂ ಹ್ಞೂ
ಗೈಸ್ ಆಕ್ಚುಲಿ ಇವ್ರು ನಮಗೆ ಏನಾಗಬೇಕು ಅಂದ್ರೆ ಭಾವ ಆಗ್ಬೇಕು, ನಮ್ಮಪ್ಪನ ಅಕ್ಕನ ಮಗ. ಇವ್ರಿಗೆ ಆಕ್ಚುಲಿ ಏನಾಗಿತ್ತು ಅಂದ್ರೆ ಗೈಸ್, ಸ್ವಲ್ಪ ಟೆನ್ಷನ್ ಆಗಿ ತಲೆ ಸುತ್ತಿ ಬಿದ್ರಂತೆ. ಆಮೇಲೆ ಆಸ್ಪತ್ರೆಗೆ ಕರ್ಕೊಂಡ್ ಬಂದು ಅಡ್ಮಿಟ್ ಮಾಡಿದ್ರಂತೆ. ಬಟ್ ಇವಾಗ ಏನೋ ತೊಂದರೆ ಇಲ್ಲ, ಇವಾಗ ಹುಷಾರಾಗಿದ್ದಾರೆ.
ಸಂಬಳ ತಗೊಳ್ಳೋಣ, ಅಟ್ಲೀಸ್ಟ್ ಇವನಿಗೆ ಒಂದು ಇಪ್ಪತ್ತು ಸಾವಿರ ಬೇಡ, ಐವತ್ತು ಸಾವಿರ ಉಳಿಬೋದು.
ಜಮೀನೇ ಮಾಡಿಸ್ಬಿಡು, ಅದ್ರ ಮುಂದೆ ಇದಿಲ್ಲ.
ಅಷ್ಟೇ.
ನಾವು ಜಮೀನು ತಗೊಳ್ಳೋಣ ಅಂತ ಇದೀವಿ ಕಣಪ್ರದಿ, ಎಲ್ಲಾರು ಒಂದು ಎರಡು ಎಕರೆ ಐತ್ ಐತೆ, ಅದು ಇದೆ.
ಅಲ್ಲಿ ಇತ್ತಲ್ಲ ಬೆಲ್ಲೋಡದು. ಹಾಂ
ಅಲ್ಲೋಗಿ ಮಾಡೋಕ್ಕಾಗಲ್ಲ.
ಅದು ಎಲ್ಲಿ ಈ ಕಡೆ ಎಲ್ಲ ಸಿಗ್ಲಿಲ್ಲ ಅಂದ್ರೆ ಅಲ್ಲೇ ತ ಅಲ್ಲೇ ಮಾಡೋಣ ಅಂತ ತಂತಿ ಬೇಲಿ ಎಲ್ಲ ಹಾಕ್ಸಿ ಇದು ಮಾಡಿ ಫುಲ್ ಜಮೀನಲ್ಲೇ ಸೆಟ್ಲ್ ಆಗೋಣ ಅಂತ ನಾವು.
ಹಾಂ, ಅದಿನ್ನೂ ಒಳ್ಳೇದು ನೋಡಿ. ಎರಡಕ್ಕೆ ಅದು ಹದಿನೈದು ಎಕರೆ ಇರ್ಬೇಕಲ್ಲ.
ಸಾ ಅದು ಹತ್ತುವರೆ ಎಕರೆ ಐತೆ.
ಹದಿನೈದು ಅಲ್ವಾ?
ಹತ್ತುವರೆ ಇಲ್ಲ, ಹತ್ತುವರೆ.
ನಮ್ಮ ಅಪ್ಪ ಹದಿನೈದು ಅಂತು.
ಸರಿ ಕಣೋ. ನೀವು ಆಮೇಲೆ ಬರ್ತೀರಾ?
ಸರಿ ಬರೋದಾ?
ನಿಧಾನ.
ಟಾಟಾ ಬಾಯ್ ಬಾಯ್ ಅಂತ ಅಲ್ಲಿ ಹೇಳ್ಬಿಟ್ಟು ನಮ್ಮ ಅಮ್ಮಂಗೇನೋ ಕಬ್ನಲ್ಲಿ ಕುಡಿಬೇಕು ಅನ್ಸ್ತಿತ್ತಂತೆ, ಅದಕ್ಕೆ ಇಲ್ಲಿ ಕಬ್ನಲ್ಲಿ ಕುಡಿಯೋಣ ಅಂತ ಬಂದಿದೀವಪ್ಪ.
ಗೈಸ್, ಗಾಡಿನ ಈಗ ಸ್ಟಾರ್ಟ್ ಮಾಡಿ ಬಿಟ್ಟಿದ್ದೀನಿ. ಅಂದ್ರೆ ಈಗ ಹಂಗೆ ಒಂದು ರೌಂಡು ಹೋಗ್ಬಿಟ್ಟು ಬರೋಣ ಅಂತ. ಎಲ್ಲಿಗೆ ಹೋಗ್ತೀನೋ ಗೊತ್ತಿಲ್ಲ, ಬಟ್ ಸುಮ್ಮನೆ ಹಂಗೆ ಒಂದು ರೌಂಡು, ಅಂದ್ರೆ ಇಲ್ಲೇ ಸುತ್ತಮುತ್ತ. ಬಟ್ ಈಗ ಗೋಪುರ ಏನೂ ತಗೊಂಡಿಲ್ಲ ಗೈಸ್. ಎಲ್ಲಿ ಹೋಗಿ ಹೋಗ್ತೀನಿ ಆಮೇಲೆ ವ್ಲಾಗ್ ವ್ಲಾಗ್ ಮಾಡ್ತೀನಿ. ಈಗ ಹೋಗ್ತಿರ್ಬೇಕಿದ್ರೆ ವ್ಲಾಗ್ ಏನೂ ಮಾಡಲ್ಲ, ಸುಮ್ಮನೆ ರಿಸ್ಕ್ ಇದ್ರಲ್ಲಿ. ಅಂದ್ರೆ ಫೋನಲ್ಲಿ ಹಿಂಗೆ ವಿಡಿಯೋ ಮಾಡೋದು, ಗಾಡಿ ಓಡಿಸ್ತಿರ್ಬೇಕಿದ್ರೆ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ರಿಸ್ಕ್ ಲೇನೇಕ ನೆಹಿ ಗೈಸ್. ಗೈಸ್, ಬೈಕ್ ತಗೊಂಡು ಹಂಗೆ ನಮ್ಮ ಸುಶಿ ಮನೆ ಕಡೆ ಹೋದ್ನಾ, ನಮ್ಮ ಸುಶಿ ಬಾಯ್ಲಿ ಒಂದು ಪ್ಲೇಸ್ ಗೊತ್ತು ಅಂತ ಇಲ್ಲೆಲ್ಲೋ ಕರ್ಕೊಂಡು ಬಂದವನೆ. ಒಂಥರ ಚೆನ್ನಾಗೈತೆ ನೋಡಿ ಇಲ್ಲಿ, ಶಾಂತವಾಗಿ ಐತೆ.
ನಮ್ಮ ಅಮ್ಮ ನೋಡ್ಬೇಕು, ನಮ್ಮ ಅಪ್ಪನ ಕೇಳ್ಬೇಕು.
ಆ ನಮ್ಮಮ್ಮ ನೋಡ್ಬೇಕು, ಆಮೇಲೆ ಮೆಟ್ಟಲ್ ಹೊಡಿಬೇಕು ಅಂತ.
ಏನಿಲ್ಲ. ಇನ್ನೇನು ಹೊಡೆಯಕ್ಕೂ ನಾನಿರಲ್ಲ.
ಚೆನ್ನಾಗೈತೆ ಹಂಗಂತ ನಮ್ಮ ಸುಶಿ ನಾಳೆ ಕೇರಳ ಕೊಲ್ಟ ಗೈಸ್. ನಾಳೆ ಬೆಳಗ್ಗೆ ಆರು ಗಂಟೆ ಹಂಗೆ. ಇನ್ನ ಬರೋದು ಒಂದು ತಿಂಗಳಂತೆ. ಒಂದು ಕಾಲೇಜ್ ಪರ್ಪಸ್ ಮೇಲೆ ಹೋಯ್ತಿರೋದು. ಏನೋ ಏನಿಲ್ಲ ಅದು ಸೈಕ್ಯಾಟ್ರಿಕ್
ಸೈಕ್ಯಾಟ್ರಿಕ್ ಪೋಸ್ಟಿಂಗ್ ಕಣ.
ಏನೇನೋ ಮಾಡ್ತಾನಪ್ಪ. ಅರ್ಧ ಈಗ ಕೆಲಸ ಸಿಕ್ಕಂಗೆ ಅನ್ಕೊಳ್ಳಿ. ನೆಕ್ಸ್ಟ್ ಡಾಕ್ಟ್ರು ನಮ್ಮ ಸುಶಿ ಕೇರಳದಿಂದ ಬಂದ್ಮೇಲೆ ಮಾತಾಡ್ಸಂಗಿಲ್ಲ ಸರ್, ಅಪಾಯಿಂಟ್ಮೆಂಟ್ ತಗೊಳ್ಬೇಕಾ ಹಂಗೆ ಹಿಂಗೆ ಅಂತ ಕೇಳಬೇಕು ಅಲ್ವೇನಿಲ್ಲ? ಆ
ಅಷ್ಟೊಂದೆಲ್ಲ ಆಗಲ್ಲ ಬಿಡು.
ನೀರು ತಣ್ಣಗೈತಾ?
ಹ್ಞೂ ಕಣ.
ಆ ಇಲ್ಲ, ಏನಂತ ತಣ್ಣಗೇನಿಲ್ಲ, ಬಟ್ ಓಕೆ. ಗೈಸ್, ಪ್ಲೇಸ್ ಒಂಥರ ಚೆನ್ನಾಗೈತೆ, ಒಳ್ಳೆ ಕಾಡ್ ಕಾಡಂಗೆ. ಅಂದ್ರೆ ಕಾಡ್ ಕಾಡಂಗೆ ಅಂದ್ರೆ ಆ ಕಡೆ ಸೈಡ್ ತೋಟ ತೋಟ ಎಲ್ಲ ಐತೆ, ಅದಕ್ಕೆ ಹಂಗೆ ಅನ್ಸುತ್ತೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಇದು ನೋಡ್ರಿ ಕಾಡ್ ಅನ್ಕತ್ತೀರಾ, ಕಾಡಲ್ಲ, ಇಲ್ಲಿ ಪಕ್ಕದಲ್ಲೇ ಹೊಲ ಐತೆ. ಗೈಸ್, ಆಕ್ಚುಲಿ ಇಲ್ಲಿ ಜಾಸ್ತಿ ಹೊತ್ತು ಏನು ಇರ್ತಿಲ್ಲ ಏನಕ್ಕೆ ಆಯ್ತಾ ಗೈಸ್, ಗಾಡಿನ ಇಲ್ಲಿ ನಿಲ್ಸ್ಬಿಟ್ಟು ಒಂದೆರಡು ಹೆಜ್ಜೆ ಮುಂದೆ ಹೋಗ್ಬೇಕು. ಅದಕ್ಕೆ ನಂಗೆ ಸಮಾಧಾನನೇ ಇಲ್ಲ, ಏನೋ ಒಂಥರ. ಅದಕ್ಕೆ ಅವನಿಗೆ ನಮ್ಮ ಸುಶಿಗೆ ಹೇಳ್ತಿದ್ದೆ, ಬಾ ಹೋಗೋಣ ಹೋಗೋಣ, ಜಾಸ್ತಿ ಹೊತ್ತು ಇಲ್ಲಿ ಇರೋದು ಬೇಡ ಅಂತ. ನೋಡಿ ಇಲ್ಲಿ ಗಾಡಿ ನಿಲ್ಸ್ಬಿಟ್ಟು ಅಲ್ಲೇ ಕೆಳಗಡೆ ಅಲ್ಲಿ, ಹಾಂ ಅಲ್ಲಿ ಅಲ್ಲಿ ಅಲ್ಲಿವರ್ಗ ಏನು ಮಾಡಕ್ ಹೋಗೋನೋ ಗೊತ್ತಿಲ್ಲ ಗುರು. ಏನೋ ಮಾಡಕ್ ಹೋಗಿದ್ಯಾ? ಅಯ್ಯೋ ಗೈಸ್, ಮನೆಗೆ ಬಂದ ತಕ್ಷಣ ನೋಡಿ ಇಲ್ಲಿ ಗಾಡಿನ ಫುಲ್ ಕವರ್ ಮಾಡಿದ್ದೀನಿ. ಮತ್ತೆ ನಾಳೆ ಬೆಳಗ್ಗೆ ಹೆಂಗಿದು ನಾವು ಓಪನ್ ಮಾಡೋಣ, ಆದರೆ ನಾಳೆ ಕಾಲೇಜಿಗೆ ತಗೊಂಡೋಗೋಣ guys. Guys, good morning guys. ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಮೋಸ್ಟ್ಲಿ. ಈಗ ಒಂದು ಟೈಮು ಒಂದು ಏಳು ಗಂಟೆ ಆಗೈತೆ. ಬೆಳಗ್ಗೆ ಒಂದು ಐದೂವರೆಗೆ ಎದ್ದೇಳೋಣ, ಆಮೇಲೆ ಮತ್ತೆ ವ್ಲಾಗ್ ಎಲ್ಲ ಎಡಿಟ್ ಮಾಡೋಣ ಅಂತ ಅನ್ಕೊಂಡೆ. ಬಟ್ ನನ್ನ ಮಗಂದು ಆಗಲೇ ಇಲ್ಲ. ಆರೂವರೆ ಹಂಗೆ ಎದ್ದೆ ಗೈಸ್ ಅಂತೂ ಫೈನಲ್ ಆಗಿ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನಂಗೊಂದು ಕಮೆಂಟ್ ಇಷ್ಟ ಆಯಿತು. ಏನಂತ ಅಂದರೆ, bro why did you not prefer G T six fifty instead of Himalayan? ನಾನು ಅನ್ಕೋತಾನೆ ಇದ್ದೆ ಈ ಕ್ವಶನ್ ಒಂದಲ್ಲ ಒಂದಿನ ಬಂದೇ ಬರುತ್ತೆ ಅಂತ. ಜೊತೆಗೆ ಇನ್ನೊಂದು, ನಾನು ಹಿಮಾಲಯನ್ ಬೈಕು ತಗೊಂಡಾದ್ಮೇಲೆ ಒಬ್ರು ಕಮೆಂಟ್ ಹಾಕಿದ್ರು, ಬ್ರೋ ಅಡ್ವೆಂಚರ್ ಬೈಕ್ನ ಏನಕ್ಕೆ ಪ್ರಿಫರ್ ಮಾಡಿದ್ರಿ ಅಂತ. ಆಕ್ಚುಲಿ ಗೈಸ್, ನನಗೆ ಇಂಜಿನಿಯರಿಂಗ್ ಬಂದಾದ್ಮೇಲೆ ನನ್ನ ಹತ್ರನೂ ಒಂದು ಟೂ ಹಂಡ್ರೆಡ್ ಸಿ ಸಿದಾದ್ರೂ ಬೈಕು ಇರಬೇಕು ಅನ್ನೋದು ಸ್ವಲ್ಪ ಒಂದು ಲೈಟಾಗಿ ಒಂದು ಆಸೆ ಆಯಿತು. ಜಿ ಟಿ ಸಿಕ್ಸ್ ಫಿಫ್ಟಿ ನಮ್ಮ ಕಾಲೇಜಲ್ಲಿ ಬರೋದು, ಬಟ್ ಅದನ್ನ ನೋಡಿದಾಗ ನಂಗೆ ಸಖತ್ ಇಷ್ಟ ಆಗ್ಬಿಡ್ತು ಗಾಡಿ. ಅದ್ರ ಮೇಲೆಲ್ಲ ಕುತ್ತಿ ಸುಮ್ಮನೆ ಹಿಂಗೆಲ್ಲ ನೋಡಿದೆ, ಒಂಥರ ಸಖತ್ ಇಷ್ಟನೂ ಆಗ್ಬಿಡ್ತು actually G T six fifty. But ಅದನ್ನ ಏನಕ್ಕೆ ನಾನು ಪ್ರಿಫರ್ ಮಾಡಲಿಲ್ಲ ಅಂದ್ರೆ ಗೈಸ್, ನಾವು ಫ್ರೆಂಡ್ಸು ಕಾಲೇಜಿಂದ ಅಲ್ಲಿಲ್ಲಿಗಂತ ಹೋಗ್ತಾನೆ ಇರ್ತಿದ್ವಿ ಅವಾಗ. ಅಂದ್ರೆ ಡೈಲಿ ಅಲ್ಲ, ಎಲ್ಲೋ ಅಪರೂಪಕ್ಕೆ ಹೋಗ್ತಿದ್ವಿ. ಬಟ್ ಅವಾಗ ಆ ರೋಡ್ ಕಂಡೀಷನ್ ಅಲ್ಲೆಲ್ಲ ನೋಡಿದಾಗ, ಅಬ್ಸರ್ವ್ ಮಾಡಿದಾಗ ಅಂತ ಗಾಡಿ ಎಲ್ಲ ಸೂಟ್ ಆಗಲ್ಲ ಅಂತ ಅನ್ನಿಸ್ತು. ಸ್ಪೋರ್ಟ್ಸ್ ಬೈಕು ಜೊತೆಗೆ ಅಂತ ಕಾಂಟಿನೆಂಟಲ್ ಜಿ ಟಿ ಆ ಥರ ಟೈಪ್ ಗಾಡಿ ಎಲ್ಲ ಎಲ್ಲ ರೋಡಿಗೆ ಸೂಟ್ ಆಗಲ್ಲ ಅಂತ ಅನ್ನಿಸ್ತು. ಆಮೇಲೆ ಅನ್ಕಂಡೆ, ತಗೊಂಡ್ರೆ ಅಡ್ವೆಂಚರ್ ಬೈಕ್ ಅನ್ನೋದೇ ತಗೋಬೇಕು, ಏನಕ್ಕಂದ್ರೆ ಎಲ್ಲ ರೋಡಿಗೂ ಜೈ ಅನ್ನುತ್ತೆ. ಇದು main story. Okay guys, vlog end ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಿಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.